ನಾಯಕ್ ಸರ್, ಈಗ ಷೇರು ಮಾರ್ಕೆಟ್ ನೋಡ್ತಾ ಇದ್ವಿ ಸರ್ ನಾವು, ಧಡಲ್ ಧಡಲ್ ಅಂತ ಕುಸಿತ ಕಾಣ್ಬಿಡ್ತು. ಬಟ್ ಈಗ ಈ ಷೇರು ಮಾರುಕಟ್ಟೆ ಎಫೆಕ್ಟು ಮತ್ತೆ ಬಜೆಟ್ ಘೋಷಣೆ ಅದಕ್ಕೆ ಒಂದಕ್ಕೊಂದು ಏನು ನಂಟಿರ್ಬೋದು ಅಂತ ಹೇಳಿ, ಅದರ ಜೊತೆಗೆ ಈ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಕ್ಕೆ ದೊಡ್ಡ ಹೊಡೆತ ಕೊಡುತ್ತೆ, ಆರ್ಥಿಕತೆ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾ ಇದ್ದಾರೆ ಇವತ್ತಿನ ಬಜೆಟ್ ಇಂದಾಗಿ.
ನೋಡಿ, ಅವರು ನಮ್ಮ ಮಿತ್ರರು ಹೇಳಿದ್ರು ಬಿಜೆಪಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಪ್ರಾಬ್ಲಮ್ ಎಂತಂದ್ರೆ ಕಾಮಾಲೆ ಕಣ್ಣಿಗೆ ಎಲ್ಲ ಅರಿಶಿನ ಆಗಿ ತೋರ್ತದೆ.
ಹ್ಮ್
ಯಾವಾಗಲೂ ನಾವು ಇದ್ದದನ್ನು ನಾನು ಫ್ಯಾಕ್ಟ್ಸ್ ಫಿಗರ್ ಸಮೇತ ಹೇಳುದು.
ಹ್ಮ್
ಬಡವರಿಗೆ ಏನು ಉಂಟಂತೇಳಿ, ಬಡವರಿಗೆ ನೋಡಿ ಒಂದು ಹೇಳ್ತೇನೆ ನಾನು, ರೇಷನ್ ಎಂಬತ್ತು ಕೋಟಿ ಜನರಿಗೆ ನಮ್ಮ ದೇಶದಲ್ಲಿ ನಿರಂತರವಾಗಿ ಕೋವಿಡ್ ಸಂದರ್ಭದಲ್ಲಿ ಈಗ ಕೂಡ ಫ್ರೀ ರೇಷನ್ ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ.
ಹ್ಮ್ ಹ್ಮ್
ಅದು ಒಂದು. ಇನ್ನೊಂದು, ಮುದ್ರಾ ಲೋನ್ ಐವತ್ತು ಪಾಯಿಂಟ್ ಆರು ಕೋಟಿ ಜನರಿಗೆ ಮುದ್ರಾ ಲೋನ್ ಹತ್ತತ್ತು ಲಕ್ಷವರೆಗೆ ಕೊಡುವಂತ ಇದು ಕೊಟ್ಟಿದ್ದಾರೆ.
ಹ್ಮ್
ಎಷ್ಟು
ಅದರಲ್ಲಿ ಅರವತ್ತೈದು
ಎಷ್ಟದರಲ್ಲಿ ಎನ್ ಪಿ ಎಷ್ಟು, ಎನ್ ಪಿ
ಜನಕ್ಕೆ ಕೊಟ್ಟವ್ರೆ ಕೇಳಿ ಸರ್.
ಪರ್ಸೆಂಟ್ ಮಹಿಳೆಯರು.
ಎಷ್ಟು, ಎನ್ ಪಿ ಎಷ್ಟು ಬಿ
ಇವರು ಮಹಿಳೆಯರಿಗೆ ಏನ್ ಕೊಟ್ಟಿದ್ದಾರೆ
ಆ
ಜೆ ಪಿ ಅವರಿಗೆ ಮಾತ್ರ ಕೊಡೋದು ಅದು,
ಹೇಳಿದ್ರಲ್ಲ,
ಆ ಅದು
ಹ್ಮ್
ಬಿ ಜೆ ಪಿ ಅವರಿಗೆ
ಅರವತ್ತೈದು ಪರ್ಸೆಂಟ್ ಅವ್ರು ಏನ್
ಅದು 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 ಅವ್ರಿಗೆ ಗೊತ್ತಿಲ್ಲ.
ಮಾತ್ರ ಕೊಡೋದು,
ಅದು
ಮಹಿಳೆಯರು ಏನ್ ಮಾಡ್ತಾರೆ,
ರೈಟ್ ಆಫ್ ಮಾಡಲಿಕ್ಕೆ
ಮುದ್ರಾ ಲೋನು ಬಡವರಿಗೆ ಸಿಕ್ಕೇ ಇಲ್ಲ ಸರ್.
ಅದನ್ನು ಉದ್ಯಮ ಮಾಡ್ತಾರೆ.
ಬಡವರಿಗೆ ಸಿಗುದಿಲ್ಲ ಅದು.
ನೋಡಿ, ನೀವ್ ಹೇಳಿದ್ರೆ ನಾವು ಮಾತಾಡುವಾಗ
ಅದು ನಾವು ಅದು ಅದ್ರ ನನ್ ನಾವು ನೋಡಿದ್ವಿ,
ಕರೆಕ್ಟು.
ಮಾತಾಡ್ಬೇಡಿ ಅಂತ, ಈಗ
ಅಲ್ಲ,
ಸಿಗದೇ ಇಲ್ಲ ಸರ್.
ಮಾತಾಡ್ಬೇಡಿ, ನಾನು
ಎಸ್,
ಇಲ್ಲಿವರೆಗೂ ಅದು ಜನ
ಮಾತಾಡ್ತಾ ಇದ್ದೇನೆ.
ಇಲ್ವೇ ಇಲ್ಲ ಸರ್, ಸುಳ್ಳು ಸರ್, ಎಲ್ವೇ ಇಲ್ಲ ಸರ್,
ಹೌದಾ, ಅಲ್ಲ ಎಲ್ಲ ಯಾರು ಹೇಳಲ್ಲ ಮುದ್ರಾ ಯೋಜನೆಯಿಂದ ಇಷ್ಟು ಬಂತು
ಮತ್ತೆ ಇಲ್ಲ,
ಸುಳ್ಳು ಸುಳ್ಳು ಸುಳ್ಳು.
ಅಂತೇಳಿ.
ಹೆಸರು ಸರ್, ಮುದ್ರಾ ಲೋನು ಹೆಸರು ಅದು.
ಹ್ಮ್
ಮುದ್ ಮುದ್ರಾ ಲೋನ್ ಅಂತ ಹೇಳಿದ್ರೆ ಅದು ಡೈರೆಕ್ಟ್ ಲೋನ್ ಅಲ್ಲ, ಅದು ರೀಫಿನಾನ್ಸ್.
ಐವತ್ತು ಪಾಯಿಂಟ್ ಅರವತ್ತ ಐವತ್ತೈದು ಲಕ್ಷ
ಹ್ಮ್ ಹ್ಮ್ ಹ್ಮ್
ಇದು ಅದು ಮರು ಅದು ರೀಫಿನಾನ್ಸ್ ಲೋನ್.
ಓಕೆ ಓಕೆ ಕೇಳ್ಬಿಡೋಣ ಸರ್ ಆಮೇಲೆ.
ಐವತ್ತೈದು ಕೋಟಿ ಜನರಿಗೆ ಮುದ್ರಾ ಲೋನ್ ಕೊಟ್ಟಿದ್ದಾರೆ, ಸಂಖ್ಯೆ ಸಮೇತ ಅದರಲ್ಲಿ ಉಂಟು ಎಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತೆ ನೀವು, ನಾನು ಕಾಂಗ್ರೆಸ್ ಬಿಜೆಪಿ ವಿಷಯ ಹೇಳುದಿಲ್ಲ, ಬ್ಯಾಂಕಿಂಗ್ ವ್ಯವಸ್ಥೆ
ಓಕೆ. ಹ್ಮ್ ಹ್ಮ್
ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊಲ್ಯಾಪ್ಸ್ ಆಗಿ ಬ್ಯಾಂಕಿಂಗ್ ವ್ಯವಸ್ಥೆ, ಒಂದು ದೇಶದಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆ ಕೊಲ್ಯಾಪ್ಸ್ ಆದರೆ ದೇಶವೇ ಕೊಲ್ಯಾಪ್ಸ್ ಆದಾಗೆ. ನೀವು ಬಾಂಗ್ಲಾ, ಪಾಕಿಸ್ತಾನ ಹೇಳ್ತಾರೆ, ಶ್ರೀಲಂಕಾ ಎಲ್ಲ ದಿವಾಳಿ ಆದದ ಹಾಗೆ.
ಹ್ಮ್ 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 ಕರೆಕ್ಟು.
ಆಕ್ಚುಲಿ ನಮ್ದು ಸದೃಢ ಬ್ಯಾಂಕಿಂಗ್ ವ್ಯವಸ್ಥೆ ಆಗಿದೆ ಈಗ ನೋಡಿ, ಎನ್ ಪಿ ಎ ಕೂಡ ಕಮ್ಮಿ ಆಗಿದೆ.
ಒಬ್ಬರು ನಾ ಲಕ್ಷ ಲಕ್ಷ ಕೋಟಿ ಹೊತ್ಕೋದ್ರಲ್ಲ ಅವರು ಸರ್. ಯಾರಿಗೋ ಐದು ಲಕ್ಷ ಹತ್ತು ಲಕ್ಷ ಮುದ್ರಾ ಲೋನ್ ಕೊಟ್ರೆ,
ಹ್ಮ್
ಮತ್ತೆ ಎಂ ಎಸ್ ಎಂ ಯಾರ ಉದ್ಯಮ ಮಾಡುವವರಿಗೆ
ಮುದ್ರಾ ಲೋನ್ ಕೊಟ್ರೆ ಅವ್ನು ಹೊತ್ಕೊಂಡು ಹೋಗ್ತಾನೆ. ಇಪ್ಪತ್ತೈದು ಲಕ್ಷ ಕೋಟಿ ಮೂವತ್ತು ಲಕ್ಷ ಕೋಟಿ ಹೊತ್ಕೋದ್ರಲ್ಲ ಅವ್ರಿಗೆ
ಬರ್ತೇನೆ ಬರ್ತೇನೆ ಸರ್, ಅದು ಕಂಪ್ಲೀಟ್ ಮಾಡಿಬಿಡ್ಲಿ, ಬರ್ತೇನೆ.
ಭದ್ರತಾ ರಹಿತ ಸಾಲವನ್ನು ಕೂಡ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ಕೇಂದ್ರದ ಉಪಕ್ರಮ.
ಹ್ಮ್
ಮತ್ತೆ ಕೃಷಿಕರಿಗೆ ಐದು ಲಕ್ಷದವರೆಗೆ ನಾಲ್ಕು ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲ ಕೊಡ್ತಾರೆ, ಕಿಸಾನ್ ಕಾರ್ಡ್ ಅಂತೇಳಿ ಕೊಡ್ತಾ ಇದ್ದಾರೆ, ಅದು ಕೂಡ ರೈತರಿಗೆ ಕೊಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತಾ ಇದ್ದಾರೆ. ಅವರ ಬೆಳೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಅದಕ್ಕೆ ಅವರು ಇನ್ಶೂರೆನ್ಸ್ ಮಾಡಿದ್ರೆ ವಿಮೆಯನ್ನು ಕೂಡ ಕೊಡ್ತಾ ಇದ್ದಾರೆ.
ಓಕೆ.
ಕಾಸ್ಟ್ ಎಷ್ಟು ಇನ್ಕರ್ ಮಾಡ್ತಾರೆ ಅದರ one hundred and fifty percent ಕೂಡ
sir. ಅದಕ್ಕೆ ನಾನು ಸಾರ್ಗೆ ಹೇಳಿದ್ದು, ಅವ್ರು
ಹ್ಮ್ ಹ್ಮ್ ಹ್ಮ್
ಕಂಪನ್ಸೇಷನ್ ಕೊಡ್ತಾ ಇದ್ದಾರೆ.
ಆರ್ಥಿಕ ವಿಶ್ಲೇಷಕರಲ್ಲ,
ನೀವು ಬಡವರಿಗೆ ಏನು ಅಂತ ಹೇಳಿದ್ರಲ್ಲ,
ಬರ್ತೀನಿ ಸರ್, ಬರ್ತೀನಿ.
ಪುಸ್ತಕಗಳಲ್ಲಿ ನೋಡ್ಕೊಂಡು ಬಿ ಜೆ ಪಿ ವಿಶ್ಲೇಷಕರು ಅಂತ ಹೇಳಿದ್ದು
ಮಹಿಳೆಯರಿಗೆ ಮತ್ತೆ ತಾಳಿ ವಿಷಯ ಹೇಳಿದ್ರು ನೀವು, ಚಿನ್ನ
ಅಲ್ಲ ಅಲ್ಲ
ಯಾಕೆ ಗೊತ್ತಾ ಸರ್?
ನೋಡಿ, ಚಿನ್ನ ಬೆಳ್ಳಿ
ಸರ್, ಅದು ಅದು ಅಲ್ಲ ಸರ್, ಅವ್ರ ಅಭಿಪ್ರಾಯ ಸರ್,
ಇನ್ಶೂರೆನ್ಸ್ ನೋಡಿ ಸರ್, ನಾವು ರೂರಲಲ್ಲಿ ಇರೋರು ಸರ್,
ಚಿನ್ನ ಬೆಳ್ಳಿ ನಾವು
ಸರ್ ಅವ್ರ
ನಮ್ಗೆ
ನೋಡಿ,
ಅಭಿಪ್ರಾಯ ಸರ್,
ಕೇಳಲಿ ಸರ್, ಅದು ನಾವು ಹೇಳ್ತೀವಿ.
ಚಿನ್ನದಲ್ಲಿ ಭಾರತದಲ್ಲಿ
ಅಲ್ಲ ಅವ್ರ ಅಭಿಪ್ರಾಯ ಸರ್ ಅದು.
ಇಲ್ಲ ಸರ್,
ನೀವು
ಚಿನ್ನ ಬೆಳ್ಳಿ
ಅದು ಅದು ಅದು
ಹಾಗೆಲ್ಲ ಅಲ್ಲ ಹಾಗೆಲ್ಲ
ಭಾರತದಲ್ಲಿ ತಯಾರಾಗುದಿಲ್ಲ,
ಅದು ಪುಸ್ತಕದಲ್ಲಿ ಇರೋದು ಹೇಳ್ತಾ ಇರೋದು.
ಹಾಗೆಲ್ಲ ಅಲ್ಲ, ನೀವು
ಭಾರತದವರು
ಹೇಳಿ, ಪುಸ್ತಕದಲ್ಲಿ ಇರೋದು ಹೇಳ್ತಾರೆ,
ಕೇಂದ್ರ ಸರ್ಕಾರದ ಪರವಾಗಿ ಮಾತಾಡಿದ್ರೆ,
ಇಂಪೋರ್ಟ್ ಮಾಡುದು.
ಅದು
ನೀವು ರಾಜ್ಯ ಸರ್ಕಾರದ ಪರವಾಗಿ
ಬೇರೆ
ಜನರಿಗೆ ಬೇರೆ ಥರ ಆಗುತ್ತೆ.
ಮಾತಾಡಿದ್ರೆ ಕಾಂಗ್ರೆಸ್ ಹೋಗ್ತಾರ ಅಂತ ಹೇಳ್ತೀರಿ.
ದೇಶದಲ್ಲಿ ಜಾಗತಿಕದ ಇದು ಪ್ರಾಬ್ಲಮ್ ಟರ್ಮಾಯಿಲ್ ಇರುವಾಗ ಎಲ್ಲಾ ದೇಶದ ಸೆಂಟ್ರಲ್ ಬ್ಯಾಂಕಿನವರು ಚಿನ್ನ ಬೆಳ್ಳಿ ಸ್ಟಾಕ್ ಮಾಡ್ತಾ ಇದ್ದಾರೆ, ಅದರಿಂದಾಗಿ ಇದು ಏರಿದ್ದು.
ಒಂದು ನಿಮಿಷ. ಹ್ಮ್ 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 ಹ್ಮ್
ಅದು ಕಮ್ಮಿ ಆಗ್ತದೆ. ಹೇಳ್ತಾರೆ ನೋಡಿ, ಏರುವನು ರವಿ ಏರುವನು, ಏರುತ್ತ ಕಿರಿ ದಾಗುವನು, ಮೇಲೆ ಹೋದವ ಎತ್ತರಕ್ಕೆ ಹೋದವ ಕೆಳಗೆ ಬರ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಚಿನ್ನಕ್ಕೆ ನೀವು ಹೇಳಿದ್ರಲ್ಲ ಒಂದು ತಾಳಿ ಬೇಕಂತೇಳಿ, ಚಿನ್ನದಲ್ಲಿ ಒಂದು ಹೇಳ್ತೇನೆ ನಾನು, ಚಿನ್ನದ ಬೆಲೆ ನಾವು ನಮ್ಮಲ್ಲಿ ತಯಾರಾಗುದಿಲ್ಲ.
ಹ್ಮ್
ಚಿನ್ನ ನಾವು ಇಂಪೋರ್ಟ್ ಮಾಡ್ಬೇಕು.
ಹ್ಮ್ ಹ್ಮ್
ಇಂಪೋರ್ಟ್ ನಾವಲ್ಲ, ಎಲ್ಲ ಜಾಗತಿಕ ಟರ್ಮೋಯಿಲ್ ಇದ್ದದ್ರಿಂದ ಎಲ್ಲ central bank of all nations ಅವರು ಚಿನ್ನವನ್ನು ಸ್ಟಾಕ್ ಮಾಡ್ತಾ ಇದ್ದಾರೆ.
ಹ್ಮ್
ಅದಕ್ಕೆ ಚಿನ್ನದ ರೇಟ್ ಅದು ಡಿಮಾಂಡ್ ಅಂಡ್ ಸಪ್ಲೈ ಇದ್ದಾಗೆ ಅದರಿಂದಾಗಿ ಜಾಸ್ತಿ ಆಗಿದೆ ಬೆಳ್ಳಿ.
ಎಸ್ ಸರ್, ಅದಕ್ಕೆ ಅದಕ್ಕೆ ಪೂರಕವಾಗಿ ಒಂದು ಪ್ರಶ್ನೆ ಕೇಳ್ತೇನೆ. ಈಗ ಚಿನ್ನ ಚಿನ್ನ ಈಗ ಚಿನ್ನ ಬೆಳೆ ಅಂತ ಬಂದಾಗ ಓಕೆ
ಮತ್ತೆ ನೋಡಿ, ನೀವ್ ಹೇಳಿದ್ರಿ ನಮ್ಮ ದೇಶದಲ್ಲಿ ಲೋವೆಸ್ಟ್ ಇನ್ಫ್ಲೇಷನ್ ಇರುವುದು ಈಗ, ಲೋವೆಸ್ಟ್ ಇನ್ಫ್ಲೇಷನ್ ಎಲ್ಲಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬಡ್ಡಿ ದರ ನೋಡಿ, ಮುಂಚೆ ಎಷ್ಟಿತ್ತು,
ಹೌದು,
ಹ್ಮ್
ಈಗ ಬಡ್ಡಿ ದರ ಕೂಡ ಪ್ರತಿ ಒಂದು ಇದು ಮಾನಿಟರಿ ಪಾಲಿಸಿಯಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕಮ್ಮಿ ಮಾಡಿ ಮಾಡಿ ಈಗ five point two five percent repo rate.
Hmm hmm
Housing loan ಒಬ್ಬ ಬಡವ ಮನೆ ಕಟ್ಟುದಾದ್ರೆ ಏಳು ಪರ್ಸೆಂಟ್ ಏಳು ಕಾಲು ಪರ್ಸೆಂಟ್ ಅಲ್ಲಿ ಸಾಲ ಸಿಗ್ತದೆ ಮನೆ ಕಟ್ಟಲಿಕ್ಕೆ.
ಹ್ಮ್ ನಾಯಕ್ ಸರ್ ನಾಯಕ್ ಸರ್ ಈಗ ಒಂದು ಒಂದು ಅದಕ್ಕೆ ಒಂದು ಪೂರಕವಾದಂಥ ಒಂದು ಪ್ರಶ್ನೆ ಕೇಳ್ತೀನಿ.
ಮತ್ತೆ ನೀವು ಯಾವಾದ್ರೂ ವ್ಯವಹಾರ ಉದ್ಯಮ ಮಾಡುದಾದ್ರೆ ಕೂಡ ಭದ್ರತಾ ರಹಿತ ಸಾಲ ಕೂಡ ಸಿಗ್ತದೆ.
ಓಕೆ ಸರ್, ಈಗ ಒಂದು ನಿಮಿಷ ಒಂದು ನಿಮಿಷ ಕೇಳಿಸ್ಕೊಳ್ಳಿ ಸರ್, ಅದಕ್ಕೆ ಪೂರಕವಾಗಿ.
ಒಳ್ಳೆ ವ್ಯವಸ್ಥೆ ಇರುವಾಗ ನಮ್ಮ ದೇಶವನ್ನು ದೂರಬೇಡಿ ಸ್ವಾಮಿ, ಯಾರೇ ಆಗಲಿ ದೇಶಾಭಿಮಾನ ನಮ್ಗೆ ಬೇಕೆ.
ಓಕೆ ಓಕೆ ಅದಕ್ಕೆ ಪೂರಕವಾಗಿ ಓಕೆ ಸರ್, ಈಗ ಚಿನ್ನ ಮತ್ತು ಬೆಳ್ಳಿ ದರ ಈಗ ಎಲ್ಲರೂ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಸರ್ಕಾರ ನಿರ್ಧಾರ ಮಾಡುತ್ತೆ ರೇಟ್ಗಳನ್ನ ಅಂತ ಹೇಳಿ. ಈಗ ಕೇಂದ್ರ ಸರ್ಕಾರ ನಿಜಕ್ಕೂ ಇದರ ಹಸ್ತಕ್ಷೇಪ ಅಥವಾ ಅದರ ಪಾತ್ರ ಏನು ಅಂತ ಚಿನ್ನ ಬೆಳ್ಳಿ ದರದ ಬಗ್ಗೆ, ಇಳಿಕೆ ಮತ್ತು ಏರಿಕೆ ಬಗ್ಗೆ?
ಕೇಂದ್ರ ಸರ್ಕಾರ ಫಿಕ್ಸ್ ಮಾಡುದಲ್ಲ ಇದು,
ಹ್ಮ್ ಹ್ಮ್
ಕೇಂದ್ರ ಸರ್ಕಾರಕ್ಕೆ ಏನು ಹ್ಯಾಂಡಿಲ್ಲ.
ಜಾಗತಿಕದ್ದು ಚಿನ್ನ ನೋಡಿ, ನಮ್ಮಲ್ಲಿ ಚಿನ್ನ ತಯಾರಾಗುದೇ ಇಲ್ಲಲ್ಲ, ಬೇರೆ ಕಡೆ ಇಂಪೋರ್ಟ್ ಮಾಡುದು ನಾವು.
ಹ್ಮ್ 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 ಹ್ಮ್
ಇಂಪೋರ್ಟ್ ಮಾಡುವಾಗ ಇಂಟರ್ನ್ಯಾಷನಲ್ ಪ್ರೈಸಸ್ ಜಾಸ್ತಿ ಇದ್ರೆ ನಾವು ಹೇಗೆ ಕಮ್ಮಿ ಮಾಡ್ಲಿಕ್ಕೆ ಆಗ್ತದೆ?
ಹ್ಮ್
ಆದ್ರೆ ಬೇರೆ ವಿಷಯ ನೋಡಿ, ಮೊನ್ನೆ ನೋಡಿ, fee mother of all deals ನಾವು ಎಪ್ರಿಶಿಯೇಟ್ ಮಾಡ್ಬೇಕು.
ಯುರೋಪಿಯನ್ ಯೂನಿಯನ್
ಇಪ್ಪತ್ತೇಳು ಇಪ್ಪತ್ತು ವರ್ಷದಿಂದ ನಾವು ಟ್ರೈ ಮಾಡ್ತಾ ಇತ್ತು, ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹೌದು, ವಿಸ್ಕಿಗೆ ಕಮ್ಮಿ ಮಾಡಿದರು.
ಈಗ ಮೊನ್ನೆ ಯುರೋಪಿಯನ್ ಯೂನಿಯನ್ ಅವರು ಬಂದು ನಮ್ಮ ಆರ್ಥಿಕತೆಯನ್ನು
ಹ್ಮ್
ವಿಸ್ಕಿಗೆ
ಹಾಡಿ ಹೊಗಳಿದ್ದಾರೆ.
ಅಲ್ಲಪ್ಪ, ಟ್ಯಾಕ್ಸ್ ಟ್ಯಾಕ್ಸ್ ಕಡಿಮೆ ಮಾಡ್ಬೋದು ಸರ್, ಇದು ಚಿನ್ನ ಚಿನ್ನದು ಹೌದು
ವಿಸ್ಕಿಗೆ ವಿಸ್ಕಿಗೆ ಈಗ ಚಿನ್ನದ ಟ್ಯಾಕ್ಸ್ ಕಡಿಮೆ
ಚಿನ್ನದ ಟ್ಯಾಕ್ಸ್ ಮೊದಲು
ಹೌದು, ಮಾಡೋ ಅವಕಾಶ
ಮಾಡ್ಬೋದಿತ್ತು ಇಲ್ಲಿ.
ಉಂಟಲ್ಲ, ಕಳೆದ ಕಳೆದ ಎರಡು ಸಕ್ಸಸ್ಫುಲ್ ಸ್ವಾಮಿ, ಕಳೆದ ಎರಡು ಸಕ್ಸಸ್ಫುಲ್
ಇದಾವೆ. ಮತ್ತೆ ಬಡವರು ಯಾವಾಗ, ಮಧ್ಯಮ ವರ್ಗದವ್ರು ಯಾವಾಗ ಬಂಗಾರ ಹಾಕೊಳ್ಳೋದು ಅಂತ?
ಅಲ್ಲ, central government has no role
budget ಅಲ್ಲಿ
ಹ್ಮ್ ಹ್ಮ್
Import duty can be
ಚಿನ್ನದ rate already
ಹೌದು, ಅವು ಆ
reduce, import duty ಕಡಿಮೆ ಮಾಡ್ಬೋದು.
excise duty ಕಮ್ಮಿ ಮಾಡಿದ್ದಾರೆ.
ಟ್ಯಾಕ್ಸನ್ನು ಕಡಿಮೆ ಮಾಡಲಿ ಅಂತ.
ಆಮೇಲೆ ನೋಡಿ, ಜಿ ಎಸ್ ಟಿ ಉಂಟಲ್ಲ, ಜಿ ಎಸ್ ಟಿ ಮೂರೇ ಪರ್ಸೆಂಟ್ ಇರುದು, ಅದು ಮೂರು ಪರ್ಸೆಂಟ್ ಅಲ್ಲಿ ಏನು, ಅದು ಜಿ ಎಸ್ ಟಿ ಕೌನ್ಸಿಲ್ ಅಲ್ಲಿ ಡಿಸೈಡ್ ಆಗುದು. ಈಗ ಕೇಂದ್ರ ಸರ್ಕಾರ ಮಾಡ್ತಾ ಅಂದ್ರೆ ರಾಜ್ಯ ಸರ್ಕಾರಗಳು ಒಪ್ತಾರವಾ?
ಹ್ಮ್ ಹ್ಮ್
ಎಲ್ಲ ರಾಜ್ಯ ಸರ್ಕಾರಗಳು G S T council member,
ಹ್ಮ್ ಹ್ಮ್ ಹ್ಮ್
ಅಲ್ಲ, import of gold doesn't come under G S T, it comes
ಅವರಿಗೂ ಕೂಡ collection ಬೇಕಲ್ಲ. ಮತ್ತೆ ಚಿನ್ನ ಅನ್ನೋದು ನೋಡಿ,
correct,
under custom duty.
ಚಿನ್ನ ಅನ್ನೋದು ಮನುಷ್ಯನಿಗೆ
ಹೌದು, ಸೆಂಟ್ರಲ್ ಬರುತ್ತೆ.
Custom duty.
ಮನುಷ್ಯನಿಗೆ ಉಪವಾಸಕ್ಕೆ ಚಿನ್ನ ಬೇಡ, ಉಪವಾಸ ಇದ್ರೆ ಆಹಾರ ಬೇಕಾಗುದು. ಚಿನ್ನ ಅನ್ನೋದು ಕಾಂಫರ್ಟ್ ಅಥವಾ ಲಕ್ಸುರಿ, ಚಿನ್ನ is not necessary.
liability.
ಹ್ಮ್ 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 ಬರ್ತೀನಿ ಬರ್ತೀನಿ.